ನನ್ನಾಕೆ ನನಗ ದುಃಖವ ಭರಿಸಿ ತವರಿನ ಮನೆ ಕಡೆಗೊರಟ್ಯಾಳೋ. 20 ದಿನವೆಂದುಕೊಂಡೆ ಲೆಕ್ಕವಿಲ್ಲದಷ್ಟು ದಿನ ಇದ್ದು ಬರುತ್ತಾಳೋ. 20 ದಿನವೆಂದುಕೊಂಡೆ ಲೆಕ್ಕವಿಲ್ಲದಷ್ಟು ದಿನ ಇದ್ದು ಬರುತ್ತಾಳೋ ಬರುತ್ತಾಳೋ.
ರೋಸ್ಟ್ ಮಾಡ್ತಿದ್ಯಾ ಯಾರನ್ನ? ನನ್ ಮಾಡ್ತೇನೆ ಇರ್ತೀವಾ ನನ್ನ?
ನನ್ನಾಕೆ ನನಗ ದುಃಖವ ಭರಿಸಿ ತವರಿನ ಮನೆ ಕಡೆ ಹೊರಟ್ಯಾಳೋ.
ನನಗೆ ನನ್ನ ಮನಸ್ಸು ಹೇಳ್ತಿದೆ ಮಾತಾಡೋ. ಓಹೋ, ಇದು ಯಾರ್ದೋ ಇದು ಟೀ ಶರ್ಟು? ಯಾರ್ದೋ ಇದು ಟೀ ಶರ್ಟು?
ಟಮಾಟ.
ನೋಡಿ, ಇದು ಗುಟ್ಟಾಗಿ ನಂದಾಗಿದ್ರೆ ಇಷ್ಟೊಂದು ಮಾಡ್ತಾನೆ ಇರ್ಲಿಲ್ಲ. ನಾನು ತೆಗೆದು ನನಗೆ ಗೊತ್ತಿಲ್ಲ ಐಡಿಯಾ. ಅಂದ್ರೆ ನಮ್ಮ ತಮ್ಮಂಗೆ ಅಂತಾನೆ ತಗೊಂಡಿದ್ದು.
ಮರ್ಯಾದ ಹೆಂಗ್ ಇಟ್ಕೊಂಡೆ ನೋಡ.
ಬಟ್ ಮೆತ್ತು ನೋಡಿ ಹೆಂಗೆ ಅವಳ ಬಟ್ಟೆ ಜೊತೆ ಇಟ್ಕೊಂಡ್ಬಿಟ್ಟಾಳೆ. ನಂಗೆ ಗೊತ್ತೇ ಇಲ್ಲ. ನಿನ್ ತಮ್ಮಂಗೆ ಮಸ್ತ್ ಕಾಣುತ್ತೆ ಇದು.
ಹೌದು, ನಿಂಗ ಚಂದ ಕಾಣ್ತೈತಿ, ನವಂಗ್ ಚಂದ ಕಾಣೋಲ್ಲ.
ಬ್ಲೂ ಕಲರ್ ಐತೆ, ನಮ್ಮ ಯಜಮಾನಂದಿದು, ನಮ್ಮ ಮನೆ ಯಜಮಾನಂದಿದು ಬ್ಲೂ ಕಲರ್, ಬ್ಲ್ಯಾಕ್ ಕಲರ್.
ನಮ್ ಚೋಟು ಯಜಮಾನಂದದ.
ಸೊ ಈಗ ರೈಲ್ವೆ ಸ್ಟೇಷನ್ ಕರ್ಕ ಬಂದಿದ್ದೀನಿ. ಇವತ್ತೊಂದು ವ್ಲಾಗ್ ಏನಕ್ಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡಿದೆ ಅಂದರೆ, ಆಲ್ಮೋಸ್ಟ್ ಬೆಳಗ್ಗೆ 7:30 ಆಗಿದೆ. ನಾವು ಯೂಶಲ್ ಇನ್ನೂ 6 ಗಂಟೆಗೆ ಎದ್ದೊಳ್ಬೇಕಿತ್ತು. ಇವತ್ತು ಥರ್ಸ್ಡೇ, Ratna ಬೆಳಗಾಂ ಬೇರೆ ಹೋಗ್ತಿದ್ದಾಳೆ. ಸೊ ಅವಳು ಬೆಳಗಾವಿಗೆ ಹೋಗ್ಬೇಕು ಅಂದಾಗ ಆ್ಯಕ್ಚುಲಿ ಅವಳು ಎದ್ದೊಳ್ಬೇಕು ಬೇಗ. ನೈಟ್ ಎಲ್ಲ ಪ್ಯಾಕ್ ಮಾಡ್ತೀನಿ ಹಂಗೆ ಹಿಂಗೆ, ಬೆಳಗ್ಗೆ ಎದ್ದ ತಕ್ಷಣ ಬೇಗ ಪ್ಯಾಕ್ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಗುಡ್ಡ ಹಾಕೊಂಡು ಇನ್ನೂ ಎದ್ದೇ ಇಲ್ಲ. ನೋಡಿ ಹಿಂದೆ ಅಲ್ಲ, ಇಲ್ಲಿ ಇದು ಅವಳದೆ ಬುಕ್ಕು, ಇಲ್ಲೂ ಎಲ್ಲ ಅರ್ಧ ಬರ್ಧ ಇಲ್ಲೂ ಬುಕ್ ಇಟ್ಟಿದ್ದಾಳೆ. ಎಲ್ಲ ಕಡೆ ಒಳ್ಳೆ ದೊಂಬರಾಟ ಮಾಡ್ಬಿಟ್ಟಿದೆ. ಬೆಳಗ್ಗೆ ಬೆಳಗ್ಗೆ ಇದೆ ಫಸ್ಟು ಇಷ್ಟು ಬೇಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಕಾಯ್ಸಕ್ಕಿಟ್ಟಿದ್ದೀನಿ. ಸೊ ಈಗ ಹಾಲು ಕಾಯ್ದ್ಮೇಲೆ ಈ ಕಡೆ ಬಿಸಿನೀರು ಇಟ್ಟಿದ್ದೀನಿ. ಬಿಸಿನೀರು ಆದ ತಕ್ಷಣ ಈ ಕಡೆ ಟೀ ಮಾಡೋಕ್ಕೆ ಇಡಬೇಕು. ಸೊ ಈಗ ಟೀ ಮಾಡೋಕ್ಕೆ ಹೋಗಿಟ್ಟಿದ್ದೀನಿ, ಈ ಕಡೆ ಹಾಲು ಇಟ್ಟಿದ್ದೀನಿ. ಸೊ ಈಗ ಯೂಶ್ವಲಿ ಬೆಳಗ್ಗೆ ಹೊತ್ತು ನಮ್ಮ ತಿಂಡಿ ಈಗ ಡಯಟ್ ಮಾಡೋದಂತ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟಿದೆಯಲ್ಲ, ಬರೀ ಓಟ್ಸು, ಮೊಟ್ಟೆ, ಕಾಳು ಈ ಥರ ಮಾಡಿದ್ದೀವಿ. ಬಟ್ ಆ್ಯಕ್ಚುಲಿ ಡೈಲಿ ಅದೇ ರೂಟೀನ್ ಆಗ್ಬಿಟ್ರೆ ಬೇಜಾರು ಅಂತ ಅವಳು ಎವ್ರಿ ಅಂದರೆ ವೀಕಲ್ಲಿ ಡೇಸ್ ಒಂದ್ಸತಿ ತಿಂಡಿ ಕೂಡ ಮಾಡ್ತಾಳೆ. ಅಂದರೆ ಲೈಕ್ ಈಗ ಉಪ್ಪಿಟ್ಟು ಆಗ್ಬೋದು, ಅವಲಕ್ಕಿ ಉಪ್ಪಿಟ್ಟು ಆಗ್ಬೋದು, ಚಪಾತಿ ಆಗ್ಬೋದು, ಈ ಥರ. ಅಂದರೆ ರೈಸ್ ಐಟಮ್ ಮಾಡಲ್ಲ. ರೈಸ್ ಐಟಮು ಮಧ್ಯಾಹ್ನಕ್ಕೆ ಅಂದರೆ ಬಾಕ್ಸ್ ತಗೋತೀವಲ್ಲ, ಬಾಕ್ಸ್ ತಗೋಬೇಕು, ರೈಸ್ ಐಟಮ್ ಮಾಡ್ತಾಳೆ. ಇನ್ನು 20 ಡೇಸ್ ಮಾಡಂಗಿಲ್ವಲ್ಲ, ಅದಕ್ಕೆ ಇವತ್ತೇ ಮಾಡಿಸ್ಬಿಡೋದು. ಏನೇನು ಬೇಕೆಲ್ಲ ಮಾಡಿಸ್ಕೊಂಡು ತಿನ್ಬೋದು ಇವತ್ತೇ ಮಧ್ಯಾಹ್ನದಲ್ಲಿ. ಬ್ಯಾಚುಲರ್ ಜೀವನ ಅಂತೂ ನಮಗೆ ಆಲ್ಮೋಸ್ಟ್ 30 ವರ್ಷ ಆದರೂ ತಪ್ಪಿದ್ದಲ್ಲ. ಒಂದಲ್ಲ ಒಂದು ರೀತಿಲಿ ಎಲ್ಲ ಕಡೆ ಹಂಗೆ ಹೋಗಿ ಹಿಂಗೆ ಹೋಗಿ ಪುನಃ ಅದೇ ಬರ್ತಾ ಇರ್ತದೆ. ಸೋಮವಾರ ಮೇಡಮ್ ಎದ್ದೊಳೋಣ ಮೇಡಮ್.
ನಾವು ವಿಡಿಯೋ ಮಾಡತ್ತೀವಿ ಅಂದರೆ ನಾನೇ ಎದ್ದಿದ್ದೀನಿ. ನಾನೇ ಎದ್ದು ಬಿಸಿನೀರು ಕಾಯಿಸಿ ಬಾದಾಮಿ ತಿಂದು ಈಗ ಹಾಲು ಕಾಯಿ ಹಾಕಿಟ್ಟಿದ್ದೀನಿ ಟೀ ಮಾಡೋಕ್ಕೆ. ಟ್ಯಾಬ್ಲೆಟ್ ಮಾಡ್ಕೊಬೇಕಾರೆ ಟೀ ಕುಡಿಯೋವರೆಗೂ ಎದೊಳೋದೇ ಇಲ್ಲ. ಸೊ ಅದಕ್ಕೋಸ್ಕರ ಈಗ ಟೀ ಕೊಟ್ಬಿಟ್ಟು ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡೋಣ. ಸೊ ಈಗ ಟೀನೂ ರೆಡಿ ಆಯಿತು, ರೆಡಿಯಾಗಿದೆ ನಮ್ಮ ಮೇಡಮ್ ಅವರು. ಸೊ ಈಗ ಮನೆ ದೇವರವರು ಗುಬ್ರಾಕ ಮಲ್ಕೊಬಿಟ್ಟಿದ್ದಾರೆ. ಮೇಡಮ್ ಮೇಡಮ್ ಅಪ್ಪಿ, ಹಾಂ ಇದು ಟ್ಯೂನ್ ಒಳಗೆ ಎದೊಳು ಚಾ ಕುಡಿ.
ಹ್ಞೂ.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಇದಕ್ಕೆ ಹೇಳೋದು.
ನೀ ಯಾವ ಹುಡ್ಗ ವ್ಲಾಗ್ ಹಿಡ್ಕೊ ಕೂತಿ ಇವತ್ತ?
ಇವತ್ತು ತಾವು ಹೋಯ್ತಾ ಇದ್ದೀರಲ್ಲ,
ಕಳ್ಸಾಕ ನಿಂತೇನೋ ವ್ಲಾಗ್ ಮಾಡ.
ಬೆಳಗಾವಿಗೆ ಹೋಗ್ತಿದ್ದಾರೆ ಫ್ರೆಂಡ್ಸ್, ಅದಕ್ಕೆ ಖುಷಿಯಾಗಿ ವ್ಲಾಗ್ ಮಾಡಿ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದೀವಿ. ಹೇಳ್ದಂಗೆ ನೋಡಿ, ಇನ್ನೂ ಪ್ಯಾಕಿಂಗ್ ಆಗಿಲ್ಲ. ನಮ್ಮ ಅಗಸ್ತ್ಯ ಮಹಾರಾಜಂದು ಬಟ್ಟೆಗಳಿದೆ. ಸೊ ಇಲ್ಲೊಂದು ಬ್ಯಾಗ್ ಇದೆ. ಅವಳು ಬ್ಯಾಗ್ ತಗೋಬೇಕಂತೇಳಿ ನಾನೊಂದು ಹೊಸ ಬ್ಯಾಗ್ ತೊಗೊಂಡೆ. ಸೊ ಅವಳಿಗೊಂದು ಬ್ಯಾಗ್ ಕೊಟ್ಟು ಕಳಿಸ್ತಾ ಇದ್ದೀನಿ ಈಗ. ಏನಕ್ಕಂದರೆ ಈಗ ಸುಮ್ಮನೆ ಟ್ರಾಲಿ ಎತ್ಕೋದ್ರೆ ಅದು ದೊಡ್ಡದಾಯ್ತದೆ, ಇರೋ ಸ್ವಲ್ಪ ಬಟ್ಟೆ ಸುಮ್ಮನೆ ಅಂದರೆ ಇನ್ನೊಂದು 20 ಡೇಸ್ ವಾಪಸ್ ಬರೋದ್ರಿಂದ ಅಷ್ಟೊಂದು ಏನಕ್ಕೆ ಅಂತ ಬರೀ ಬ್ಯಾಗಲ್ಲಿ ಎತ್ಕೊ ಹೋಗುವಂತ. ಈ ಕಡೆ ನಮ್ಮ ಮಹಾರಾಜನ ಸೈಕಲ್ ಬೇರೆ ಇದೆ, ಅದು ಎತ್ಕೊ ಹೋಗ್ಬೇಕು. ಫಸ್ಟು ಈ ಬುಕ್ಗಳು ನಿನ್ನ ನೋಟ್ಸ್ ಎಲ್ಲ ರೆಡಿ ಮಾಡ್ಕೋಪಿ. ಎಲ್ಲ ಕಡೆ ಅರ್ಧ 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 ಇಟ್ಟಿದ್ಯಾ? ಹಾಂ,
ಅಲ್ಲೇನು ಮಾಡಾಕತ್ತಿ?
ನಿಮ್ಮ ಮಗನ ವಾಹನ ಇದೆಯಲ್ಲಮ್ಮ, ಈ ವಾಹನದಲ್ಲಿ ನೋಡಿ ಈಗ ಏನು ಮಾಡತ್ತೀನಿ ತೋರಿಸ್ತೀನಿ.
ಬೆಳಿಗ್ಗೆ ಹುಡ್ಕ ಆಟ ಆಡತ್ತಿ. ಹ್ಞೂ.
ಟ್ರೈನಲ್ಲಿ ಒಳಗೆ ಜಾದಿ ಡ್ಯಾಡಿ ಅದಕ್ಕೆ ನೀವು ಶೆಲ್ ರಿಮೂವ್ ಮಾಡ್ಬಿಟ್ರೆ ಬೆಟರು. ನೀನಲ್ಲಿ ಹೋಗೋಕ್ಕೆ ಶೆಲ್ ಕರೆಕ್ಟಾಗಿ ಬ್ಯಾಗಲ್ಲಿ ಹಾಕೋಬಿಡಪ್ಪಿ.
ಶೆಲ್ ರಿಮೂವ್ ಮಾಡಿ ಎತ್ತಿಡ್ತೀಯೋ? ಹ್ಞೂ. ನನಗೆ ಹೆಂಗೆ ವೈಲಿ ಅಂತ ನಾ ಕನ್ಫ್ಯೂಷನ್ ಹೋಗತ್ತೀನಿ ಈಗ.
ಇಲ್ಲಿಂದ ಟ್ರೈನ್ವರೆಗೂ ಜೊತೆಲೇ ಬರ್ತೀವಿ, ಟ್ರೈನಲ್ಲಿ ಇರ್ತೀವಿ, ಅಮ್ಮ ಬರ್ತಾನೆ ಕಾರಲ್ಲಿ ಹತ್ಕೋಯ್ತೀವಿ ಅಷ್ಟೇ, ಇನ್ನೇನಿಲ್ಲ. ನಿನಗೇನು ಕ್ಯಾರಿನೂ ಆಗಲ್ಲ, ಭಾರ ಆಯ್ತದೆ ನಮಗೂ ಇಲ್ಲ. ಒಳಗಡೆನೆ ಬರೋಕೆ ಅಷ್ಟೇ.
ಹ್ಞೂ
ಆ ಕಡೆ ನಿಲ್ಲಿಸ್ಬಿಟ್ಟು ಸೈಕಲ್ ಐತೆ ಅಂತ ಹೇಳಿದ್ರೆ ಒಳಗಡೆ ಬಂದ್ಬಿಟ್ಟು ನಿನ್ನ ತಮ್ಮ ಬಂದಿರ್ತಾನೆ ಮೊದಲೇ.
ಹ್ಞೂ ಹ್ಞೂ.
ಯಾಕಂದ್ರೆ ನೀವು ಹೊರಗಡೆ ನಿಂತ್ಕೊಂಡು ಅದೊಂದು ಸ್ವಲ್ಪ ಆಗಲ್ಲ, ಲೇಟ್ ಆಯ್ತದೆ ಜಾಸ್ತಿ. ಆಮೇಲೆ ಲಗೇಜ್ ಆಗುತ್ತೆ, ಅಲ್ಲಿರೋರು ಗೊತ್ತಲ್ಲ, ಮೇಡಮ್ ಬರ್ತೀರಾ ಬರ್ತೀರಾ ಬರ್ತೀರಾ. ನಿಮ್ಗಳಂತೂ ಆದರೂ ಅಪಿ ನಿಮ್ಮದು ಅಂತಲ್ಲ, ಯೂಶ್ವಲಿ ಎಲ್ಲ ಕಡೆ ಹೆಂಗೆ ಗೊತ್ತಂದರೆ ನಮ್ಗೆ ಗೊತ್ತಿರುತ್ತೆ, ಅಂದರೆ ಇಲ್ಲಿರೋರೇ ಅಂತನೂ ಅವ್ರಿಗೂ ಗೊತ್ತಿರುತ್ತೆ.
ಆಟೋ
ಟೈಮ್ ಅಂತಲ್ಲ, ಟೈಮ್ ಹಿಂಗೆ ದುಡ್ಡು ಸರಿಯಾಗಿ ಮಾಡ್ಕೊತಾರಲ್ಲ.
ಆದರೂ
ನಾನು ಅಲ್ಲಿ ನಿಮ್ಮ ಮನೆಗೆ 10 ನಿಮಿಷ ಇಲ್ಲ
2-3 ನಿಮಿಷ ಮ್ಯಾಕ್ಸಿಮಮ್ ರೈಲ್ವೆ ಸ್ಟೇಷನಿಂದ.
ರೈಲ್ವೆ ಸ್ಟೇಷನಿಂದ. ಹೋದ ಸತಿ ನಾನು ಅಲ್ಲಿಂದ ಅಲ್ಲಿಗೆ ಹತ್ಕು 150 ರೂಪಾಯಿ ಆಗ್ಬಿಟ್ಟಲ್ಲಿ.
ಹೌದೌದು.
ಬಸ್ಸಲ್ಲಿ ಬಂದರೆ 10 ರೂಪಾಯಿ ಅಲ್ವಾ?
ನಮಗೆ ಮೊನ್ನೆ 100 ರುಪಿ ತೊಗೊಂಡ್ರ. ಅದು ಯಾಕಂದ್ರೆ ನಮ್ಮ ಜೊತೆ ಇನ್ನೊಬ್ಬ ಪಾಪ 100 ರುಪಿ, ನಾನು ತಮ್ಮ ಇಬ್ರದೇವು ನಮ್ಮ ಕಡೆ 100 ಅಂದ. ಇನ್ನೊಬ್ಬ ಪಾಪ ಒಬ್ಬ ಅದಾನ, ಅವ ಏನು ಹಿಂದೆ ಮುಂದೆ ಕೇಳೋದ್ಲೆ 100 ಅನ್ಕ ಬಾ ಅಂತಂದ.
ಹ್ಞೂ
ಅದಕ್ಕೆ ಅವಂಗೆ ಆತಲ್ಲ ಅವಂದು.
ಅಲ್ಲಲ್ಲೇ ಒಂದು ಒಂದು ಇದಾರು ಬೇಡವಾ ಅಪ್ಪಿ, 150 ರೂಪಾಯಿ ಅಂದ್ರೆ ಏನ್ರಿ ಅದು?
ಅದಕ್ಕೆ. ಹ್ಞೂ
ನಾನು ಹತ್ತಿದೊಂದು ಹೋದ್ ಸತಿ ಬರ್ಬೇಕಾದ್ರೆ ಹತ್ತಿದವ್ರು 150 ರೂಪಾಯಿನ? ಅವನು ನಿಮ್ಮ ಭಾಷೆ ಮಾತಾಡ್ತವನ, ನಾನು ನಮ್ಮ 150 ರೂಪಾಯಿನ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ 10 ರೂಪಾಯಿ ಕೊಟ್ರೆ ಬಸ್ಸಲ್ಲಿ ಹೋಯ್ತ.
ಹೌದು, ಆಟೋ ಮತ್ತು ಬಸ್ಲೆ 10 ರೂಪಾಯಿ.
ಅವ್ನಿಗೊಂಥರ ಆಗೋಯ್ತು. ರೆಡಿ ಆಯ್ತಪ್ಪ ನಿನ್ನ ಮಗಂದು ಇದು. ಆ್ಯಕ್ಚುಲಿ ವೀಲು ಇದು ರಿಮೂವ್ ಮಾಡ್ಬೋದು, ಬಟ್ ಬ್ಯಾಕ್ ವೀಲ್ ರಿಮೂವ್ ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೋಸ್ಕರ ಬೇಡ ಅಂತ ಎತ್ಕೋಗಂಗೆ ಅಂತಿರೋದು.
ತೊಗೊಳಂಗಿಲ್ಲ ಕರೆ, ನಾ ಮಕ್ಕೊಂಡಾಗದು
ನೀನು ಎಲ್ಲಿ ಮಲ್ತೀಯ ಅದೇಳು ಫಸ್ಟು.
ಮಿಡಲ್ ಒಂದು 2-3 ತಾಸು ಜೋರು ನಿದ್ದೆ ಆತವ್ರಿ.
ಮೈಯೆಲ್ಲ ಕಣ್ಣಿರೋದು ನಿಂಗೆ, ಹೊರಗಡೆ ಅಂದ್ರೆ ನೀವು ಮಲಗೋದೇ ಇಲ್ಲ. ಒಂಚೂರು ಟಚ್ ಸಾಕು, ಸೈಕ್ ಅಂತ ತೆಗೆದ್ಬಿಟ್ರೆ.
ನಾನೇ ಅದೀನಿ ನೋಡೋ ಶಲ್ದದು ನಂಗೆ ತಲೆಯಾಗ ಇರಲಿಲ್ಲ ಐಡಿಯಾ.
ಅದಕ್ಕೆ ಹೇಳೋದು, ಒಬ್ಬರು ದಡ್ಬಡೆ ತವಿದ್ರೆ ಇನ್ನೊಬ್ರು ಬ್ರಿಲಿಯಂಟ್ ಇರಲೇಬೇಕು ಅಂತ.
ಹ್ಞೂ
ಬಾ ಬಾ ಬಾ, ಪ್ಯಾಕ್ ಮಾಡೋದೈತೆ.
ಅಜ್ಜಿ
ಅಲ್ಲ ಪಿ, ಇಷ್ಟೊಂದು ಬಟ್ಟೆಗಳೇನಕ್ಕೆ? ನಿನ್ ಎವ್ರಿ ಟೈಮು ನಾವು ಹೋಗ್ಬೇಕಲ್ಲ, ನಿಂಗೆ ಹೇಳ್ತೀನಿ ಎಷ್ಟು ಬೇಕಷ್ಟು ತಗೋ ಅಂತ. ಇಷ್ಟು ತಗೋಯ್ತಿದ್ಯಾ, ಅದ್ರಲ್ಲಿ ಎಷ್ಟು ಹಾಕತ್ತೀಯಪ್ಪ ಅಲ್ಲಿ ಹೋಗ್ಬಿಟ್ಟು ಹಂಗೆ ಪುಟ್ ಸಾಕ್ಸೈತೆ.
ಎರಡು ಪೇರ್ ಅದಾವ ಬಂದು ಹೇಳಿದ್ದ, ಒಂದು ಬ್ಲ್ಯಾಕ್ ಅಂತ ಒಂದು ಬ್ಲೂ ಅಂತ.
ನೀ ಯಾವಾಗ ತಗೊಂಡಿಲ್ಲ ಇದು? ನನಗೆ ಅದು ನೆನಪಿಲ್ಲ ನೋಡು.
ಅವತ್ತನ ತಗೊಂಡೆ.
ಹೋಸತಿ ಬಟ್ಟೆ ತರಕೋದ ತಂದಿರೋದು.
ಬಟ್ಟೆ ತರಕ್ಕೆ ಹೋಗಿದ್ವಿಲ್ಲ, ನೀ ಏನು ಟ್ರೈ ಮಾಡತ್ತಿದ್ದೆ ಅಂತ ಅವಾಗ ಹೋಗಿ ತಗೊಂಬಂದೆ.
ಏನ್ ಚೆನ್ನಾಗಿದೆ ನೋಡು, ನಮ್ದೊಂದು ಬೆಟ್ಕಾಯ್ತದೆ.
ಹೌದಾ?
ಓಹೋ ಹೋ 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 ಹೋ, ಇದು ಯಾರ್ದೋ ಇದು ಟೀ ಶರ್ಟು? ಯಾರ್ದೋ ಇದು ಟೀ ಶರ್ಟು?
ತಮ್ಮ
ಅಬ್ಬಬ್ಬಬ್ಬ, ನೋಡಿ ಇದು ಗುಟ್ಟಾಗಿ ನಂದಾಗಿದ್ರೆ ಇಷ್ಟೊಂದು ಮಾಡ್ತಾನೆ ಇರ್ಲಿಲ್ಲ. ನಾನು ತೆಗೆದು ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಅಂದ್ರೆ ನನ್ನ ತಮ್ಮಂಗೆ ಅಂತಾನೆ ತಗೊಂಡಿದ್ದು.
ಮರ್ಯೋದ್ಲ ಹೆಂಗೆ ಇಟ್ಕೊಂಡೆ ನೋಡು.
ಬಟ್ ಮೆತ್ತಗ್ ನೋಡಿ ಹೆಂಗೆ ಅವಳ ಬಟ್ಟೆ ಜೊತೆ ಇಟ್ಕೊಬಿಟ್ಟವಳೆ. ನನಗೆ ಗೊತ್ತೇ ನೋಡಿ. ಇನ್ನೊಂದ್ಸತಿ ಮೋಸ್ಟ್ಲಿ ನಾನು ಮರಿತಿದ್ದೆ ಬಿಡಿ.
ಅದಕ್ಕೆ ಮರಿತೇವಂತ ಅವಾಗನ ತಂದ ನಿನ್ನ ಬಟ್ಟೆಯಿಂದ ತಕೊಂಬಂದು ನನ್ನ ಬಟ್ಟೆ ಹೋಗಿ ಇಟ್ಕೊಂಡಿದ್ದೆ ಅಬ್ಬಿ ಜೊತೆ.
ಆದ್ರೂ ಕಿಲಾಡಿ ಕಿಲಾಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ತಮ್ಮ ಅಂದ್ರೆ ಎಷ್ಟು ಕೇರು, ನಮ್ದಂದ್ರೆ ಒಂದಿನ ಮಾಡಿಲ್ಲ ನೋಡಿ. ಎಲ್ಲ ಬ್ಯಾಗು ಅಲ್ಲೇ ಐತೆ. ನನಗೂ ಬ್ಯಾಗ್ ಬೇಕು, ನಾನೇ ತಗೊಬಂದಿದ್ದು.
ನಾ ಆ ಥರ ಹೇಳಲಿಲ್ಲ,
ನಾನೇ ನಂಗೆ ರಿಜೆಕ್ಟೆಡ್ ಪೀಸ್ ಅನ್ಕೊಂಡಿದ್ದೀವಿ ಅಲ್ಲೋ, ನಾನು ಹ್ಯಾಂಡ್ಸಮ್ ಬಾಯ್ ಇದ್ದೀನಿ ನೋಡು.
don't mistake me.
ಬೆಳಗ್ಗೆ ಎದ್ದ ತಕ್ಷಣ ಹೆಂಗೆ ಕಾಣ್ತಾ ಇದೀನಿ ನಾನು?
ಹೌದೌದು,
ಇನ್ನು ಮೇಕಪ್ ಮಾಡ್ಬಿಟ್ರೆ ಹೆಂಗೆ? ಯೂಶಲಿ ಮೇಕಪ್ಪೇ ಮಾಡಲ್ಲ ನಾನು. ಮೇಕಪ್ಪೇ ಮಾಡಲ್ಲ ಅಂದ್ರೆ ಒಂದು ಕ್ರೀಮ್ ಹಾಕಿದ್ರೆ ಹೆಚ್ಚು, ನೀನು ಹಾಕ್ಬಿಟ್ರೆ ಹೆಂಗಿರ್ಬೇಡ.
ನಾ ಹಂಗೆ ಹೇಳಲಿಲ್ಲ, ಜಸ್ಟ್ ಅದ್ರ ನಿಂಗೂ ಸೂಟ್ ಆಗಿತ್ತಲ್ಲ.
ನಾವು ಯೂಶಲಿ ಕೇಳ್ತೀನಿ, ಬೇಡ ಅಂತಾನೆ. ಆದ್ರೂ ಒಂದು ಯಾವಾಗಲೂ ಡಿಫಾಲ್ಟ್ ಒಂದು ಟೀ ಶರ್ಟ್ಗಳು ತಗೊಬಿಟ್ಟಿರೋದು.
ಡಿಫಾಲ್ಟ್ ಆಗಿ ಇಟ್ಟು ಬಿಡ್ತಾನ ಅವಂಗೊಂದು ಟಿ ಶರ್ಟ್, ಯಾಕಂದ್ರೆ ಅವ್ನ ಬಟ್ಟೆ ಭಾಳ ಇಷ್ಟ.
ಬಿಟ್ಟವನೆ, ಮಮ್ಮ ನೀ ಯಾವಾಗ ಬರ್ತಿ?
ಕಲರ್
ಬರ್ಬೇಕಾದ್ರೆ ನಂಗೆ ಸ್ನಾಕ್ಸ್ ತಗೋಬಾ, ಬ್ಲೂ ಕಲರು ಬ್ಲ್ಯಾಕ್ ಕಲರು ಅಂತ.
ನಂಗೆ ಬಟ್ಟೆ ಇಷ್ಟೇ ಬ್ಯಾಗ್ ಒಳಗೆ ಹಾಕೊಡ್ತಿಲ್ಲ, ಅದ್ರ ಸಲುವಾಗಿ ನಿನ್ನ ಕಡೆ ಹಾಕಿಸ್ಕೊಳ್ತೆ.
ಅದೇ ಈಗ ಇಷ್ಟೇ. ಈಗ ನಾನು ಆಫೀಸಿಂದ ಬಂದೆ ಇನ್ನೇನೇ ಇದ್ರು ಹೊರಡೋದೇನೆ. ಮೇಡಮ್ ಅವ್ರು ಆಲ್ರೆಡಿ ಏನು ಮಾಡ್ತಿದ್ದಾರೆ ನೋಡಬೇಕು. ಮೇಡಮ್ ರೆಡಿ ಆದ್ರ ಮೇಡಮ್? ನಾ ಡೈಲಿ ಮಾಡ್ತೀನಿ ಇರ್ತೀಯ, ನನ್ ಬಿಟ್ಟು ಹೇಳು ಯಾರು ಮಾಡ್ತೀಯ ಅಂತ. ಆಫೀಸಿಂದ ಬಂದೆ, ಇನ್ನೇನೇ ಇದ್ರು ಅಪ್ಪಿ ಬೆಳಗಾಂ ತರ ಇಲ್ಲ, ಅಲ್ಲಿ 1 ಅವರ್ ಮುಂಚೆನೆ ಬಿಟ್ಬಿಡೋಣ, ಗೊತ್ತಲ್ಲ? 7:30 ಬಿಡೋಣ, ಒಂದ್ ಅರ್ಧ ಗಂಟೆ ಬೇಕಾದ್ರೆ ಅಲ್ಲಿ ಬೇಗ ಇರೋಣ ಬೇಗ. ಡೀಟೇಲ್ಸ್ ಎಲ್ಲ ಚಾರ್ಟ್ ಪ್ರಿಪೇರ್ ಆಗಿ ಬಂದಿದೆ.
ಬಿಟ್ಬಿಟ್ಟು ಬರೋದೆ 7:30.
ಇಷ್ಟೊಂದು ಪಾಪ ಕಷ್ಟಪಟ್ಟು ಟಾಟ ಎಲ್ಲ ಮಾಡ್ಲು, ವಿಡಿಯೋರೇ ಆಗಿಲ್ಲ. ಅಯ್ಯೋ
ಈಗ ಅವಳನ್ನ ಬಿಟ್ಬಿಟ್ಟು ಮನೆಗೆ ಹೋಗೋದೆ ಆರಾಮು, ಭಾಳ ಖುಷಿ ಆಯ್ತು.
ಎಷ್ಟ್ ಖುಷಿ ಅದಿ ನೋಡು.
ಮತ್ತೆ ಇದೇ ಇನ್ನೊಂದು 20 ದಿನ ಯಾರು ಕಂಡ್ರೆ ಇಲ್ಲ. ಬಟ್ ಆಫೀಸ್ ಬಂದ ತಕ್ಷಣ ಎಲ್ಲ ಊಟ ತಿಂಡಿ ಮಾಡ್ಕೊತಿದ್ದಲ್ಲ, ಅದ್ ಮಿಸ್ ಆಗುತ್ತೆ.
ಅಂದ್ರ ಊಟ ತಿಂಡಿ ಸಲುವಾಗಿ ನೋಡ್ರಿ ಹೆಂಗ್ ಅದಾರ ಅವ್ರು.
ಸುಮ್ ಕಾಮಿಡಿ ಮಾಡಿದೆ. ಸೊ ಈಗ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಹೋಗ್ಬಿಟ್ಟು ಈಗ ನಾನು ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂಡು ಅವಳನ್ನು ಹತ್ತಿಸ್ಬಿಟ್ಟು. ಏನನ್ಸಾಯ್ತಪ್ಪ ಫಸ್ಟ್ ಟೈಮ್ ಅಜ್ಜಿ ಕೆಲೆ ಯಾಕಪ್ಪ? ವಿಡಿಯೋನೇ ಸ್ಟಾರ್ಟ್ ಆಗಿಲ್ಲ ಗುರು. ಪಾಪ ಅಷ್ಟು ಕಷ್ಟಪಟ್ಟೆಲ್ಲ ಟಾಟಾ ಮಾಡಿದ್ಲಲ್ಲ, ಇದು ಕಾಣಲಿಲ್ಲ. ಫಸ್ಟ್ ಟೈಮ್ ಒಬ್ಬಳೇ ಹೋಯ್ತಾಳೆ, ನಾನೇ ಇರಲಿ ಒಂದು ಸ್ವಲ್ಪ ಗೊತ್ತಾಗಲಿ, ಧೈರ್ಯ ಬರಲಿ ಲೈಫಲ್ಲಿ ಅಂತ ಕಳಿಸ್ತಿರೋದು. ಸೊ ಒಂಥರ ಬೇಜಾರು ಆಗುತ್ತೆ. ಬಟ್ ಇನ್ನೇನು ನಾನು 20 ಡೇಸ್ ಪುನಃ ವಾಪಸ್ ಬರ್ತಾಳೆ. ಅಂದರೆ ಅವಳಿಗೊಂದು ಸ್ವಲ್ಪ ಅಗಸ್ತ್ಯನ ಬುಟ್ಟಿ ಇರೋದು ಕಷ್ಟನೇ, ಒಂದು ತಿಂಗಳು ಇದ್ಲು, ಅದಕ್ಕೋಸ್ಕರನೇ ಹೋಗಿ ಬಾರಮ್ಮ ಅಂತ ಕಳಿಸಿದ್ದೀನಿ. ಸೊ ಹಿಂಗೆ ಕೆಲವೊಂದು ಸತಿ ಬೇಜಾರು ಆಗುತ್ತೆ. ಅಂದರೆ ಇಷ್ಟು ದೂರ ಟ್ರಾವೆಲ್ ಮಾಡಬೇಕಾದ್ರೆ ಒಬ್ಬಳೇ ಹೋಗೋದು, ಮತ್ತು 10 ದಿನ 20 ದಿನ ಬಿಟ್ಟಿರೋದು, ಆ ಥರ ಎಲ್ಲ ಆಗುತ್ತೆ. ಬಟ್ ಲೈಫ್ ಅಂದಮೇಲೆ ಎಲ್ಲ ಥರ ಇರಬೇಕಲ್ವ, ಒಂದೇ ಥರ ಲೈಫ್ ಹೋಗ್ತಿದ್ರೆ ಬೋರಿಂಗ್ ಆಗುತ್ತೆ, ಮಜಾನೂ ಇರಲ್ಲ. ಅದಕ್ಕೋಸ್ಕರನೇ ಈಗ ಅವಳನ್ನು ಫಸ್ಟ್ ಟೈಮು ಒಬ್ಳನ್ನೇ ಕಳ್ಸಿದ್ ಕೂಡ, ಇಲ್ಲಾಂದರೆ ಯಾವತ್ತೂ ಕಳಿಸಿಲ್ಲ ಆ ಥರ. ಜಸ್ಟ್ ನಾನು ಈಗ ಮನೆಗೆ ಬಂದೆ Ratnaನ ಬಿಟ್ಬಿಟ್ಟು. ಸೊ ಈಗ ನಾನು ಊಟ ಮಾಡಿ ನೆಕ್ಸ್ಟು ನಾಳೆ ದಿನಚರಿಗಳನ್ನ ನೋಡಬೇಕು. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡಿಕೊಡೋ, ಬಾಕ್ಸ್ ಕೊಡೋ ಅನ್ನಂಗಿಲ್ಲ, ನಾವೇ ಬೇಗ ಎದ್ದೊಳ್ಬೇಕು, ಎಲ್ಲ ನಾವೇ ಮಾಡ್ಕೋಬೇಕು. ಅದರಿಂದ ನಾಳೆ ಬೇಗ ಬೇರೆ ಎದ್ದೊಳ್ಬೇಕು. ನಾಳೆಯಿಂದ ನಮ್ಮ ರೂಟೀನ್ ಸ್ಟಾರ್ಟ್, ಅಂದರೆ ಬ್ಯಾಚುಲರ್ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಧನ್ಯವಾದಗಳು. ಬಾಯ್ ಬಾಯ್.